ನಮಸ್ತೆ. ಅಲ್ಲಿವರೆಗೂ ಒಣಗಿದ್ದ ನಾನು ಮಳೆಗೆ ಸಂಪೂರ್ಣ ನೆನೆದು ಹೋದೆ. ಟೈರ್ ಬದಲಾಯಿಸಿ ಅಗಸ್ತ್ಯ ಎದ್ದಾಗ, ಅಯ್ಯೋ ನನ್ನ ಛತ್ರಿ ಹೋಯ್ತಲ್ಲ ಅಂತ ಅಳೋ ಮುಖ ಮಾಡ್ಕೊಂಡು ನನ್ನನ್ನು ಅವರು ನೋಡಿ ಗಟ್ಟಿಯಾಗಿ ನಕ್ಕರು. ಅವ್ನು ನಗೋದನ್ನು ನೋಡಿ ನಾನು ಕೋಪದಿಂದ ನೋಡಿದೆ. ಆದರೆ ಅವನ ನಕ್ಕರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ನೀವು ನಕ್ಕರೆ ಚೆನ್ನಾಗಿ ಕಾಣಿಸ್ತೀರಾ ಅಂತ ನನ್ನ ಬಾಯಿ ತಾನಾಗೆ ಹೇಳಿಬಿಡ್ತು. ಅದು ನನಗೂ ಗೊತ್ತು ಅಂತ ಅವನು ಹೆಮ್ಮೆಯಿಂದ ಹೇಳ್ದ. ಈಗೇನು ಮಾಡೋಣ ಸರ್ ಅಂತ ನಾನು ಮಾತು ಬದಲಾಯಿಸಿ ಕೇಳಿದೆ. ಅವರ ಮುಖ ಮೊದಲಿನಂತೆ ಗಂಭೀರವಾಗಿರಲಿಲ್ಲ. ಅದಕ್ಕೆ ನಾನು ಅವನ ಜೊತೆ ಸ್ವಲ್ಪ ಸುಲಭವಾಗಿ ಮಾತಾಡೋಕ್ಕೆ ಶುರು ಮಾಡಿದೆ. ಮೊದಲು ಒಳಗೆ ಬಾ ಅಂತ ಹೇಳಿ ಇಬ್ಬರು ಕಾರಲ್ಲಿ ಕೂತ್ವಿ. ಆಗಲೇ ಗೊತ್ತಾಯಿತು ನಂಗೆ ಚಳಿಗೆ ನಡ್ಕೋದಕ್ಕೆ ಶುರು ಆಗಿತ್ತು. ಅವನು ಕಾರ್ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನಿಸಿದ್ರು, ಅದು ಸ್ಟಾರ್ಟ್ ಆಗಲಿಲ್ಲ. ಇಂಜಿನ್ ಪ್ರಾಬ್ಲಮ್ ಅನಿಸುತ್ತೆ ಅಂದ. ಈಗೇನು ಮಾಡೋದು ಅಂತ ನಾನು ಅಳೋ ಮುಖ ಮಾಡಿದೆ. ಸಿನಿಮಾಗಳಲ್ಲಿ ತೋರಿಸೋ ಹಾಗೆ ಗೆಸ್ಟ್ ಹೌಸ್ ಅಂತ ಹೇಳ್ತಾನೇನೋ ಅಂತ ನನಗೆ ಭಯ ಆಯಿತು. ಅವನು ಏನೋ ಮಾತಾಡೋಕೆ ಬರೋ ಮೊದಲೇ ನಾನು ನೋ, ನಾನು ಬರಲ್ಲ ಅಂತ ಜೋರಾಗಿ ಕೂಗಿದೆ. ಆಗವನು ನನ್ನ ಕಡೆ ತಿರುಗಿ ನೋಡ್ದ. ನಾನು ಚಳಿಗೆ ನಡಕ್ತಾ ಇದ್ದೆ. ಎಲ್ಲಿಗೆ ಬರಲ್ಲ ಅಂತ ಕಣ್ಣು ಹುಬ್ಬು ಎತ್ತಿ ಕೇಳ್ದ. ಗೆಸ್ಟ್ ಹೌಸ್ಗೆ ಅಂತ ಹೆದರಿಕೆಯಿಂದ ಹೇಳಿದೆ. ನಿನಗೆ ಹುಚ್ಚೇನಾದರೂ ಹಿಡ್ದಿದ್ಯಾ? ನನ್ನ ಗೆಸ್ಟ್ ಹೌಸ್ ಈ ಕಡೆ ಇಲ್ಲ ಅಂತ ಅವನು ಸ್ವಲ್ಪ ಜೋರಾಗಿ ಹೇಳ್ದ. ನಾನು ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟೆ. ನಿಮ್ಮ ಮನೆ ತುಂಬ ದೂರ ಅಲ್ವಾ ಅಂತ ಕೇಳಿದೆ. ಪರವಾಗಿಲ್ಲ, ಹೇಗಾದರೂ ಹೋಗ್ತೀವಿ ಅಂತ ಹೇಳಿ ಡ್ರೈವರ್ಗೆ ಫೋನ್ ಮಾಡ್ದ. ಮಳೆ ಕಾರಣ ಸಿಗ್ನಲ್ ಸಿಗದೆ ಫೋನ್ ಕನೆಕ್ಟ್ ಆಗಲಿಲ್ಲ. ಅವನು ಕೋಪದಿಂದ ಫೋನನ್ನು ಡ್ಯಾಶ್ ಬೋರ್ಡ್ ಮೇಲೆ ಎಸ್ದ. ಏನಾಯ್ತು ಸರ್ ಅಂತ ನಾನು ಕೇಳಿದೆ. ಒಂದು ಕಡೆ ಚಳಿಗೆ ನಡಕ್ತಿದ್ರೆ ಇನ್ನೊಂದು ಕಡೆ ಹಸುವಾಗ್ತಿತ್ತು. ಸಿಗ್ನಲ್ ಇಲ್ಲ ಅಂತ ಅವನು ಸಿಟ್ಟಲ್ಲಿ ಹೇಳ್ದ. ಹಾಗಾದರೆ ಈಗೇನು ಮಾಡೋದು ಅಂತ ಮತ್ತೆ ಕೇಳಿದೆ. ಕ್ಯಾಬ್ ಕೂಡ ಸಿಗಲ್ಲ ಅಂತ ಯೋಚಿಸುತ್ತಾ ತಲೆಗೆ ಕೈಯಿಟ್ಟ. ನಾನು ಅವನನ್ನೇ ನೋಡ್ತಿದ್ದೆ. ಅವನು ಕಾರ್ ಕೀ ತೆಗೆದು ಪಾಕೆಟ್ನಲ್ಲಿ ಹಾಕಿ, ಇಲ್ಲಿ ಹತ್ತಿರದಲ್ಲೇ ಹೋಟೆಲ್ವೇ ಹೋಗೋಣ ಬಾ ಅಂತ ಕಾರ್ ಡೋರ್ ಓಪನ್ ಮಾಡ್ದ. ನಾನು ಅಬ್ಬಾ ಅಂತ ಅವನ ಜೊತೆ ಕೆಳಗಿಳಿದೆ.
ಮಳೆ ತುಂಬ ಇತ್ತು, ಕತ್ತಲು ಕೂಡ. ನನಗೆ ಭಯ ಶುರುವಾಯಿತು. ಬಾ ಅಂತ ಅವನು ವೇಗವಾಗಿ ಹೋಗ್ತಿದ್ರೆ ನೆನೆದ ಬಟ್ಟೆಯಲ್ಲೇ ನಡೆಯೋಕೆ ನನಗೆ ಕಷ್ಟ ಆಯಿತು. ನಾನು ನಿಧಾನವಾಗಿ ಹೋಗ್ತಿರೋದನ್ನು ನೋಡಿ ಏನಾಯಿತು ಅಂತ ಕೇಳ್ದ. ನಡೆಯೋಕೆ ಕಷ್ಟ ಆಗ್ತಿದೆ ಅಂತ ನಿಧಾನವಾಗಿ ಹೇಳಿದೆ. ಬೇಗ ಬಾ ಅಂತ ತನ್ನ ಕೈ ಮುಂದಕ್ಕೆ ಚಾಚ್ದ. ನಾನು ನಿಧಾನವಾಗಿ ಅವನ ಹತ್ರ ಹೋಗಿ ಸ್ವಲ್ಪ ಯೋಚಿಸಿ ಅವನ ಕೈಗೆ ನನ್ನ ಕೈ ಕೊಟ್ಟೆ. ಅವನು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಓಡೋಣ ಅಂತ ವೇಗವಾಗಿ ಹೆಜ್ಜೆ ಇಟ್ಟ. ನನಗೆ ಅವನ ಜೊತೆ ವೇಗವಾಗಿ ನಡೆಯೋಕ್ಕಾಗ್ತಿಲ್ಲ. ಸರ್, ನಾನು ಖಂಡಿತ ಬಿದ್ದು ಹೋಗ್ತೀನಿ, ದಯವಿಟ್ಟು ನಿಧಾನಕ್ಕೆ ಹೋಗೋಣ ಅಂತ ನನ್ನ ಬ್ಯಾಗನ್ನು ಗಟ್ಟಿಯಾಗಿ ಹಿಡಿದು ಹೇಳಿದೆ. ಅವನು ವೇಗ ಕಡಿಮೆ ಮಾಡ್ದ. ನಂತರ ತನ್ನ ಜಾಕೆಟ್ ತೆಗೆದು ನಮ್ಮ ತಲೆ ಮೇಲೆ ಹಾಕ್ದ. ಅವನು 6 ಅಡಿಗಿಂತ ಉದ್ದ ಇದ್ದರೆ ನಾನು 5.5 ಅಡಿ ಕೂಡ ಇಲ್ಲ. ಹೀಗೆ ಇಬ್ಬರು ತಲೆ ಮೇಲೆ ಜಾಕೆಟ್ ಹಾಕೊಳ್ಳೋದ್ರಿಂದ ಮಳೆ ಸ್ವಲ್ಪ ಕಡಿಮೆಯಾಯಿತು. ನಾನು ಹೆದರುತ್ತಾ ಅವನ ಜೊತೆ ಓಡಿದೆ. ನಾವು ಒಂದು ಹೋಟೆಲ್ ಹತ್ತಿರ ಹೋದ್ವಿ. ಅಲ್ಲಿ ರೂಮ್ಗಳು ಖಾಲಿ ಇಲ್ಲ ಅಂತ ವಾಚ್ಮ್ಯಾನ್ ಹೇಳ್ದ. ಆಗ ಅಗತ್ಯ ತಾನು ಯಾರು ಅಂತ ಹೇಳಿದಾಗ ವಾಚ್ಮ್ಯಾನ್ ನಮ್ಮನ್ನು ಒಳಗೆ ಬಿಟ್ಟರು. ಇದು ತುಂಬ ಕೆಟ್ಟ ವಿಷಯ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ರೂಮ್ ಇಲ್ಲ ಅಂತ ಹೇಳಿದವನು ಅಗತ್ಯ ಯಾರು ಅಂತ ಗೊತ್ತಾದ ಮೇಲೆ ಬಿಡೋದು ಸರಿಯಲ್ಲ. ಮನುಷ್ಯನಿಗಿಂತ ಹಣಕ್ಕೆ ಬೆಲೆ ಇದೆ ಅಂತ ನನಗಾಗ ಗೊತ್ತಾಯಿತು. ರಿಸೆಪ್ಷನ್ನಲ್ಲೂ ಕೂಡ ರೂಮ್ಸ್ ಖಾಲಿ ಇಲ್ಲ ಅಂತ ಹೇಳಿದ್ರು. ಅಗತ್ಯ ಒಂದಾದರೂ ರೂಮ್ ಇದ್ದರೆ ನೋಡಿ, ನಾವದರಲ್ಲಿ ಅಡ್ಜಸ್ಟ್ ಮಾಡ್ಕೊತೀವಿ ಅಂತ ಕೇಳ್ದ. ಏನು ಇವನು ಇಂಥ ಸಮಯದಲ್ಲಿಯೂ ಹೀಗೆ ಕೇಳ್ತಾನಲ್ಲ, ರಿಕ್ವೆಸ್ಟ್ ಮಾಡೋಕ್ಕೆ ಬರಲ್ಲ ಇವನಿಗೆ, ಮತ್ತು ನಾವಿಬ್ಬರು ಒಂದೇ ರೂಮ್ನಲ್ಲಿರೋಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡೆ. ಇದೇ ವಿಷಯ ಹೇಳೋಕೆ ಬಾಯಿ ತೆರೆಯುವಷ್ಟರಲ್ಲಿ ರಿಸೆಪ್ಷನಿಸ್ಟ್ ಯಾರನ್ನೋ ಫೋನ್ ಮಾಡಿ ನಮ್ಮ ಕಡೆ ನೋಡಿದ್ರು. ಸರ್, ಕೊನೆಯ ಮಹಡಿಯಲ್ಲಿ ಒಂದು ರೂಮ್ ಖಾಲಿ ಇದೆ, ಅದೀಗಾಗಲೇ ಬುಕ್ ಆಗಿದೆ, ಆದರೆ ಯಾರೂ ಇಲ್ಲ, ನೀವು ಬಿಲ್ ಕಟ್ಟಿ ಹೋಗ್ಬೋದು ಅಂದರು. ಸರ್, ಒಂದೇ ರೂಮ್ ನಾನು ಒಪ್ಪಲ್ಲ ಅಂತ ನಿಧಾನವಾಗಿ ಅಗತ್ಯ ಕಿವಿಯಲ್ಲಿ ಹೇಳಿದೆ. ಅವನು ನನ್ನ ಕಡೆ ಗಂಭೀರವಾಗಿ ನೋಡಿ ಬಿಲ್ ಕಟ್ಟಿ ಲಿಫ್ಟ್ ಕಡೆ ನಡೆದ. ನನ್ನ ಬಟ್ಟೆ ನೆನೆದು ಹೋಗಿರೋದನ್ನು ತುಂಬ ಜನ ನೋಡ್ತಿದ್ರು. ಆಗ ಅವನು ತನ್ನ ಜಾಕೆಟ್ ನನ್ನ ಸುತ್ತ ಸುತ್ತದ. ಅದು ಕೂಡ ಪೂರ್ತಿ ನೆನೆದು ನೀರು ಹನಿ ಹನಿಯಾಗಿ ತೊಟ್ಟಿಕ್ತಿತ್ತು. ಬಾ ಅಂತ ಎಲ್ಲರ ಕಡೆ ಗಂಭೀರವಾಗಿ ನೋಡಿ ನನ್ನ ಕೈ ಹಿಡಿದು ಕರೆದುಕೊಂಡು ಹೋದ. ಅಂದರೆ ಎಳೆದುಕೊಂಡು ಹೋದ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಇಬ್ಬರು ಲಿಫ್ಟ್ ಒಳಗೆ ಹೋದ್ವಿ. ಅವನು ನನ್ನ ಕಡೆ ನೋಡುತ್ತಲೇ ಇರಲಿಲ್ಲ. ಮುಖ ಗಂಟಿಕ್ಕಿ ಇನ್ನೊಂದು ಕಡೆ ತಿರುಗಿಸ್ದ. ನಾನೇನು ಮಾಡಿದೆ ಈಗ ಅಂತ ಅಂದ್ಕೊಂಡು ಕೇಳೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಲಿಫ್ಟ್ ಡೋರ್ ಓಪನ್ ಆಯಿತು. ಕೊನೆಯ ಮಹಡಿಯಲ್ಲಿ ಕೊನೆಯಲ್ಲಿದ್ದ ರೂಮ್ ಕಡೆ ನಡೆದರು. ಅವನು ಲಾಕ್ ಓಪನ್ ಮಾಡ್ದ. ನನಗೆ ಒಳಗೊಳಗೆ ಭಯ ಶುರುವಾಯಿತು. ಒಬ್ಬ ಹುಡುಗಿ ಮತ್ತು ಒಬ್ಬ ಹುಡುಗ ಒಂದೇ ರೂಮ್ನಲ್ಲಿ ಹೇಗಿರೋಕ್ಕೆ ಸಾಧ್ಯ? ಒಳಗೆ ಹೋಗಿದ್ದ ಹಾಗೆ ಡೋರ್ ಹಾಕ್ದ. ನಾನೇನು ಮಾಡೋದು ಅಂತ ಗೊತ್ತಾಗದೆ ಹಾಗೆ ನಿಂತಿದ್ದೆ. ರೂಮ್ನ ಸುತ್ತ ಒಮ್ಮೆ ನೋಡಿ ಕಬೋರ್ಡ್ಸ್ ಹತ್ತಿರ ಹೋದ. ಅದನ್ನು ಓಪನ್ ಮಾಡಿದಾಗ ಟವಲ್, ಬೆಡ್ಶೀಟ್ಗಳು ಕಾಣಿಸಿದ್ವು. ಒಂದು ಟವಲ್ ತೆಗೆದು ನನ್ನ ಕಡೆ ಎಸ್ದ. ನಾನು ತಕ್ಷಣ ಅದನ್ನು ಹಿಡಿದೆ. ನನ್ನ ಹತ್ರ ಬಂದು ಕೈ ಚಾಚಿದ. ನಾನು ಗೊಂದಲದಿಂದ ನೋಡಿದಾಗ ಜಾಕೆಟ್ ಅಂದ. ನಾನು ತಕ್ಷಣ ಅದನ್ನು ತೆಗೆದುಕೊಟ್ಟೆ. ಅವನು ಅದನ್ನು ಗಟ್ಟಿಯಾಗಿ ಹಿಂಡಿ ಹ್ಯಾಂಗರ್ಗೆ ಹಾಕ್ದ. ರೂಮ್ ಹೀಟರನ್ನು ಆನ್ ಮಾಡ್ದ. ಆದರೂ ಚಳಿ ಕಡಿಮೆ ಆಗಲಿಲ್ಲ. ನಾನು ತಲೆ ಒರೆಸ್ಕೊಂಡು ಆ ಟವಲನ್ನು ಸುತ್ತಕೊಂಡು ಬೆಡ್ನ ಕೊನೆಯಲ್ಲಿ ಕೂತಿದ್ದೆ. ನಾನು ಬೆಡ್ನ ಮಧ್ಯದಲ್ಲಿ ಹೋದರೆ ನಾನು ಒದ್ದೆ ಬಟ್ಟೆಯಿಂದ ಬೆಡ್ ಹಾಳಾದರೆ ಅವನು ಬೈತಾನೆ ಅಂತ ನನಗೆ ಭಯ. ನನ್ನ ಕಣ್ಣೆದುರೇ ಅವನು ಶರ್ಟ್ ತೆಗೆದಾಗ ನಾನು ಹೆದರಿಕೊಳ್ತಿದ್ದೆ. ಶರ್ಟ್ ತೆಗೆದು ಅದನ್ನು ಕೂಡ ಹಿಂಡಿ ಹ್ಯಾಂಗರ್ಗೆ ಹಾಕ್ದ. ನನ್ನ ಕಡೆ ಒಮ್ಮೆ ನೋಡಿ ಕಬೋರ್ಡ್ನಲ್ಲಿದ್ದ ಬೆಡ್ಶೀಟ್ ತೆಗೆದು ನನ್ನ ಮುಂದೆ ಎಸೆದು ಟವಲ್ ಕೊಡು ಅಂದ. ನಾನು ಟವಲ್ ತೆಗೆದು ಬೆಡ್ಶೀಟ್ ಸುತ್ತಕೊಂಡೆ. ರೂಮ್ ಸ್ವಲ್ಪ ಬೆಚ್ಚಗಾಯಿತು. ಆದರೆ ನನ್ನ ಬಟ್ಟೆ ನೆನೆದಿರೋದ್ರಿಂದ ಚಳಿ ಆಗ್ತಾ ಇತ್ತು. ಅಲ್ಲಿ ಇದ್ದ ಲ್ಯಾಂಡ್ ಫೋನ್ನಿಂದ ರಿಸೆಪ್ಷನ್ಸ್ಗೆ ಫೋನ್ ಮಾಡಿ ಏನೋ ಮಾತಾಡ್ದ. ವಾಹ್, ನಾನು ಎಷ್ಟು ಬುದ್ಧಿವಂತೆ, ಅವನು ರಿಸೆಪ್ಷನ್ಗೆ ಫೋನ್ ಮಾಡಿದಾನೆ ಅಂತ ಕಂಡುಹಿಡಿದೆ ಅಂತ ಅಂದ್ಕೊಂಡೆ. ಆದರೆ ಈ ಮಾತು ಅಗಸ್ತ್ಯನಿಗೆ ಹೇಳೋದು ಬೇಡ ಅಂತ ಸುಮ್ಮನಾದೆ. ಟವಲ್ನಿಂದ ಕಿಟಕಿ ಮೂಲಕ ಹೊರಗೆ ನೋಡ್ತಾ ಇದ್ದ. ಅವನನ್ನು ನೋಡಬಾರ್ದು ನೋಡಬಾರ್ದು ಅಂತ ಅಂದ್ಕೊಂಡ್ರೂ ನಾನು ಅವನನ್ನೇ ನೋಡ್ತಿದ್ದೆ. ಶರ್ಟ್ ಇಲ್ಲದೆ ಇರೋ ಅವನನ್ನು ನೋಡಿ ನನಗೆ ನಾಚಿಕೆ ಆಯಿತು. ಅವನು ಹಿಂದಕ್ಕೆ ತಿರುಗ್ತಿರೋ ಥರ ಅನಿಸಿದ್ದು ತಕ್ಷಣ ತಲೆ ತಿರುಗಿಸ್ಬಿಟ್ಟೆ.
ಡೋರ್ ಬೆಲ್ಲಾದಾಗ ಅವನು ಹೋಗಿ ಡೋರ್ ಓಪನ್ ಮಾಡಿ ವೇಟರ್ ಕೊಟ್ಟ ಕವರ್ ತೆಗೆದುಕೊಂಡ. ಒಮ್ಮೆ ಕವರ್ ಒಳಗೆ ನೋಡಿ what the hell ಅಂತ ಜೋರಾಗಿ ಕೂಗ್ದ. ಅವನ ಕೂಗಿಗೆ ನಾನು ಭಯದಿಂದ ನಡಗ್ದೆ. ಆ ವೇಟರ್ ಇನ್ನೂ ಹೆದರಿರಬೇಕು. ಏನಾಯ್ತು ಸರ್ ಅಂತ ವೇಟರ್ ಭಯದಿಂದ ಕೇಳ್ದ. ಇದೇನು ಅಂತ ಕೋಪದಿಂದ ಕೇಳ್ದ. ಸರ್, ನೀವೇ ತಾನೇ ಆರ್ಡರ್ ಮಾಡಿದ್ದು ಅಂತ ಹೆದರಿಕೆಯಿಂದ ಹೇಳ್ದ. ನಾನು ಡ್ರೆಸ್ ತಗೊಂಡು ಬನ್ನಿ ಅಂದೆ, ಸೀರೆ ಅಲ್ಲ ಅಂತ ಜೋರಾಗಿ ಹೇಳ್ದ. ಸರ್, ಈ ಹೋಟೆಲ್ ದಂಪತಿಗಳಿಗೆ ಮತ್ತು ಹನಿಮೂನಿಗೆ ಬರೋರಿಗೆ ಅಂತಾನೆ ಶುರು ಮಾಡಿರೋದು, ನಮ್ಮಲ್ಲಿ ಇಂಥದ್ದೇ ಇರುತ್ತೆ ಅಂತ ಅವನು ಸೌಂಡ್ ಕಡಿಮೆ ಮಾಡಿ ಹೇಳ್ದ. ಆಗ ವೇಟರ್ ಮುಖದ ಮೇಲೆ ಡೋರ್ ಹಾಕ್ದ. ಎಷ್ಟು ದುರಹಂಕಾರ ಇವನಿಗೆ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡೆ. ಒಳಗೆ ಬಂದ ಮೇಲೆ ಅವನ ಮುಖ ತುಂಬ ಸಿಟ್ಟಿನಲ್ಲಿತ್ತು. ನನ್ನ ಮುಂದೆ ಆ ಕವರ್ ಎಸೆದು ಬಟ್ಟೆ ಬದಲಾಯಿಸ್ಕೋ ಅಂದ. ಯಾಕೆ ಅಂತ ನಾನು ಆ ಕವರ್ ಒಳಗೆ ನೋಡಿದಾಗ ನನಗೆ ಸೀರೆ ಕಾಣಿಸ್ತು. ನನ್ನ ಹೃದಯ ವೇಗವಾಗಿ ಬಡಿದ್ಕೊಳ್ಳೋಕೆ ಶುರುವಾಯಿತು. ನಾನು ನೋಡಿದ ಎಲ್ಲ ಸಿನಿಮಾಗಳು ಕಣ್ಮುಂದೆ ಬಂದವು. ನಮ್ಮಿಬ್ಬರ ಮಧ್ಯೆ ಏನಾಗುತ್ತೋ ಅಂತ ನನಗೆ ತುಂಬ ಭಯ ಶುರುವಾಯಿತು. ಕತೆ ಮುಂದುವರಿಯುತ್ತೆ. Thank you so much for watching.